ಹಂಗಾಮಿನಲ್ಲಿ ಒಂದು ಲಕ್ಷದ ಐವತ್ತೆಂಟು ಸಾವಿರದ ಎಂಬತ್ತೇಳು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಬೆಳೆ ಹಾನಿ ಬಗ್ಗೆ ಕಳೆದ ಒಂದು ತಿಂಗಳಿನಿಂದ ಜಂಟಿ ಸಮೀಕ್ಷೆ ರಚಿಸಿ ವರದಿಯನ್ನ ಪಡೆದಿದ್ದೇನೆ. ಈಗಾಗಲೇ ನೂರ ಅರವತ್ತೇಳು ಕೋಟಿ ಬೆಳೆ ಪರಿಹಾರ ರೈತರ ಖಾತೆಗಳಿಗೆ ಜಮವಾಗಿದೆ ಎಂದು ಕರ್ನಾಟಕ ರಾಜ್ಯ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೆ ಬೈರೇಗೌಡರವರು ಇಂದು ನಡೆದಂತಹ ತುರ್ತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಬರುವ ಸೋಮವಾರದಿಂದ ಉಳಿದ ಬೆಳೆ ಹಾನಿ ರೈತರ ಖಾತೆಗಳಿಗೆ ಹಣ ಜಮಾವಣೆಯಾಗುತ್ತೆ ಅಂತ ಅವರು ಹೇಳಿದ್ರು. ಒಂದೇ ವಾರದಲ್ಲಿ ಎಲ್ಲಾ ಬೆಳೆ ಹಾನಿ ಪ್ರದೇಶಗಳಿಗೂ ಕೂಡ ಪರಿಹಾರ ಸಿಗಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಆದೇಶವನ್ನ ನೀಡಿದ್ದೇನೆ ಎಂದು ತಿಳಿಸಿದ್ರು. ಸುಮಾರು ಆರ್ನೂರ ನಲವತ್ತೆರಡು ಕೋಟಿ ಈಗಾಗಲೇ ಜಿಲ್ಲಾಧಿಕಾರಿಗಳ ಖಾತೆಗಳಿಗೆ ಹಣ ವರ್ಗಾವಣೆಯಾಗಿದೆ ಎಂದು ತಿಳಿಸಿದ್ರು.
ಮನೆ ಹಾನಿ, ಪ್ರಾಣ ಹಾನಿಗೆ ಸಂಬಂಧಪಟ್ಟಾಗೆ ನೂರ ಅರವತ್ತೆರಡು ಕೋಟಿ ಪರಿಹಾರ ಪಾವತಿ ಸಂಪೂರ್ಣವಾಗಿ ರೈತರ ಅಕೌಂಟ್ಗೆ ಪಾವತಿ ಆಗಿದೆ. ಹಿಂಗಾರು ಹಂಗಾಮಿನಲ್ಲಿ ಸುಮಾರು ಒಂದು ಲಕ್ಷ ಐವತ್ತೆಂಟು ಸಾವಿರ ಎಂಬತ್ತೇಳು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿ ಆಗಿದೆ. ಒಂದು ಲಕ್ಷ ಐವತ್ತೆಂಟು ಸಾವಿರದ ಎಂಬತ್ ಅರವತ್ತೇಳು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿ ಆಗಿದೆ. ಇದಕ್ಕೆ ಸಂಬಂಧಪಟ್ಟಾಗೆ ಕಳೆದ ಒಂದು ತಿಂಗಳಿಂದ ಜಂಟಿ ಸಮೀಕ್ಷೆಯನ್ನ ಈಗಾಗಲೇ ಪೂರೈಸಿದ್ದೇವೆ. ಪೂರೈಸಿ ಅವ್ರದ್ದು ಎಲ್ಲ ಡೇಟಾ ಎಂಟ್ರಿ ಕೂಡ ಆಗ್ತಾ ಇದೆ. ಕೆಲವು ಜಿಲ್ಲೆಗಳಲ್ಲಿ ಡೇಟಾ ಎಂಟ್ರಿ ಕಂಪ್ಲೀಟ್ ಆಗಿದೆ. ಸೊ ಬರುವ ಸೋಮವಾರದಿಂದ ಇವ್ರಿಗೆಲ್ಲರಿಗೂ ಕೂಡ ಪೇಮೆಂಟ್ ಅನ್ನ ಆರಂಭ ಮಾಡ್ತಾ ಇದ್ದೇವೆ. ಮುಂದಿನ ಒಂದು ವಾರದಲ್ಲಿ ಇಷ್ಟೂ ಪ್ರದೇಶಕ್ಕೆ ಪರಿಹಾರ ಪಾವತಿ ಆಗಬೇಕು ಅನ್ನುವಂತ ಸೂಚನೆಯನ್ನ ನಾನು ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೇನೆ. ಇದಕ್ಕೆ ಬೇಕಾದಂತಹ ಹಣವೂ ಕೂಡ ಜಿಲ್ಲಾಧಿಕಾರಿಗಳಿಗೆ ಒದಗಿಸಿಕೊಟ್ಟಿದ್ದೇವೆ. ಈಗ ಆಲ್ರೆಡಿ ಸುಮಾರು ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಅವರ ಅಕೌಂಟ್ನಲ್ಲೇ ಸುಮಾರು ಆರ್ನೂರು ಕೋಟಿ ಹಣ ಜಿಲ್ಲಾಧಿಕಾರಿಗಳ ಅಕೌಂಟ್ನಲ್ಲಿ ಹಣ ಆಲ್ರೆಡಿ ಲಭ್ಯ ಇದೆ. ಹಾಗೂ ಆ ಹಣ ಅವರು ಆರ್ನೂರ ನಲವತ್ತೆರಡು ಕೋಟಿ ಹಣ ಜಿಲ್ಲಾಧಿಕಾರಿಗಳ ಅಕೌಂಟ್ನಲ್ಲಿ ಇದೆ. ಆ ಹಣವನ್ನ ಬಳಕೆ ಮಾಡಿಕೊಂಡು ಈ ಪರಿಹಾರ ಹಣವನ್ನ ಪರಿಹಾರ ರೈತರಿಗೆ ಸಲ್ಲಬೇಕಾಗಿರುವಂತಹ ಪರಿಹಾರವನ್ನ ಮುಂದಿನ ಒಂದು ವಾರದ ಒಳಗಡೆ ಪಾವತಿ ಮಾಡಬೇಕು ಅನ್ನುವಂತ ಸೂಚನೆಯನ್ನ ನಾನು ಅವರಿಗೆ ಕೊಟ್ಟಿದ್ದೇನೆ. ಬಹುಶಃ ಹಿಂಗಾರು ಹಂಗಾಮಿಗೆ ಸಂಬಂಧಪಟ್ಟಾಗೆ ಸುಮಾರು ನೂರ ಇಪ್ಪತ್ತು ಕೋಟಿಯಷ್ಟು ನೂರ ಇಪ್ಪತ್ತು ಕೋಟಿಯಷ್ಟು ಪರಿಹಾರ ಹಣ ಪಾವತಿ ಆಗ್ಬೇಕಾಗತ್ತೆ. ಅದರಲ್ಲಿ ಸ್ವಲ್ಪ ಫೈನಲ್ ಫಿಗರ್ ಇನ್ನು ಅವರು ಡೇಟಾ ಎಂಟ್ರಿ ಮಾಡಿದ ಮೇಲೆ ಗೊತ್ತಾಗುತ್ತೆ. ಯಾಕಂದ್ರೆ ಕೆಲವು ಕ್ರಾಪ್ಗೆ ಕಡಿಮೆ ರೇಟ್ ಇರುತ್ತೆ, ಕೆಲವು ಕ್ರಾಪ್ಗೆ ಜಾಸ್ತಿ ರೇಟ್ ಇರುತ್ತೆ. ಸೊ ಒಂದು ಒಂದೂರಿಂದ ಒಂದೂರ ಇಪ್ಪತ್ತು ಕೋಟಿಯಷ್ಟು ಹಣ ಇನ್ನು ಅವರು ಡೇಟಾ ಎಂಟ್ರಿ ಮಾಡಿದ ಮೇಲೆ ಗೊತ್ತಾಗುತ್ತೆ. ಯಾಕಂದ್ರೆ ಕೆಲವು ಕ್ರಾಪ್ಗೆ ಕಡಿಮೆ ರೇಟ್ ಇರುತ್ತೆ, ಕೆಲವು ಕ್ರಾಪ್ಗೆ ಜಾಸ್ತಿ ರೇಟ್ ಇರುತ್ತೆ. ಸೊ ಒಂದು ಒಂದೂರಿಂದ ಒಂದೂರ.